ಇವತ್ತಿಗೆ 5 ದಿನ ಆಯಿತು ಗುರ್ಲಾಪುರ ಕ್ರಾಸ್ದಾಗ ಸ್ಟ್ರೈಕ್ ನಡ್ಯಾಕತ್ತಿ. ಯಾವುದೇ ಮೀಡಿಯಾ ಆಗಲಿ ಯಾರೂ ಬಂದಿಲ್ಲ. ಎದಕ್ಕೆ ಬಂದಿಲ್ಲ ಅದು ಗೊತ್ತಾಗತ್ತಿಲ್ಲ. ಕಬ್ಬಿನ ಬಿಲ್ಲ 3500 ರೂಪಾಯಿ ಏರಿಕೆ ಮಾಡ್ರಿ ಅಂತೇಳಿ ಸ್ಟ್ರೈಕ್ ನಡ್ಸಾಕತ್ತಿ. ಅಲ್ಲೇ ಹಗಲ್ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಅಲ್ಲೇ ಬಿಸ್ಲಾಗ ಕುಂಡಿರ್ತಾರ. ಅದ ಬಿಸ್ಲಾಗನೆ ಹೇಳಕತ್ತಾರ ರೈತರ. ಯಾವ ನಮೂನಿ ಬಿಸಿಲು ಇರ್ತೈತೆ ಅಂತ ಹೇಳಿ ಅವ್ರಿಗೆ ಅಷ್ಟ ಗೊತ್ತಾ, ಅಲ್ಲಿ ಕುಂತ ಹೋರಾಟ ಮಾಡೋರ್ಗೆ ಅಷ್ಟ ಗೊತ್ತಾ. ನಮ್ಮಂತ ಕಂಟೆಂಟ್ ಕ್ರಿಯೇಟರ್ಸ್ಗಳು ಒಂದ್ ಸ್ವಲ್ಪ ಬಂದ ವಿಡಿಯೋ ಅಂತೂ ಮಾಡಿ ಹಾಕೋದತ್ತು ಮಾಡತ್ತಾರು. ನಮ್ಮಿಂದ್ರ ಏನ್ ಆಕೈತಿ ಅನ್ನೋದಲ್ಲ, ಎಷ್ಟೋ ಬೇಕಂತ ಮನ್ಯಾಗ ಕೂತ್ ನೋಡುವಂತ ವ್ಯಕ್ತಿಗಳಿಗಂತೂ ಹೋಗಿ ನಮ್ಮ ವಿಡಿಯೋ ತಲುಪ್ತಾವ. ಅದರಿಂದ ಮತ್ತ ಬೇರೆ ಜನಕ್ಕಂತೂ ಸ್ಪ್ರೆಡ್ ಆಕೈತಿ. ಬರೀ ವಿಡಿಯೋ ಶೇರ್ ಮಾಡೋದು, ಇದು ಮಾಡೋದು ಅಷ್ಟ ಮಾಡಕ್ ಹೋಗ್ಬೇಡ್ರಿ. ಅಷ್ಟೂರು ರೈತರೆಲ್ಲ ಕೂಡಿ ನಾವೆಲ್ಲ ಸ್ಟ್ರೈಕ್ ಮಾಡಿ ಸರ್ಕಾರವನ್ನ ಇಲ್ಲೇ ಬರುವಂಗ್ ಮಾಡಿ ನಾವು ಬೇಡಿಕೆ ಇಟ್ಟಂತಹ ಬೆಲೆಯನ್ನ ಅವರ ನಿಗದೀಕರಿಸುವವರೆಗೆ ನಾವು ಸ್ಟ್ರೈಕ್ ಮಾಡ್ತೀವಿ. ಸ್ಟ್ರೈಕ್ ಮಾಡೋದನ್ನ ಬಿಡಂಗಿಲ್ಲ ನಾವು. ಯಾಕಂದ್ರೆ ಈಗ ಕಷ್ಟ ಬಂದಿರುವುದು ಯಾವುದೇ ರಾಜಕಾರಣಿಗಳಿಗೆಲ್ಲ, ಕಷ್ಟ ಬಂದಿರೋದು ರೈತರಿಗೆನ. ಸಂಬಂಧಪಟ್ಟಂತಹ ರೈತರ ಅಧಿಕಾರಿಗಳಾಗಿರ್ಬೋದು ಮತ್ತು ನಾವೆಲ್ಲ ಗ್ರಾಮದ ರೈತರೆಲ್ಲ ಒಟ್ಟುಗೂಡಿ ನಾವು ಹೆಂಗೆ ನಮ್ಗೆ ಬೆಲೆ ತಗೋಬೇಕನ್ನೋದು ಗೊತ್ತೈತಿ. ಆದ್ರೆ ಇಷ್ಟೆಲ್ಲ ಆದಾಗನು ಮೀಡಿಯಾದವ್ರು ಎದಕ್ಕೆ ಬಂದು ಇದನ್ನ ಜಾಸ್ತಿ ಜನಕ್ಕೆ ತಲುಪುವಂಗ ಪ್ರಮೋಟ್ ಮಾಡತ್ತಿಲ್ಲ ಅನ್ನೋದನ್ನ ನಮ್ಗೆ ಯೋಚನೆ ಆಗಿಬಿಟ್ಟೈತಿ. ಎಂತೆಂಥ ವಿಷಯಗಳನ್ನ ಹೆಂಗೆ ಬೇಕಾದಂಗೆ ಹೈಲೈಟ್ ಮಾಡಿ ಎಲ್ಲ ಆಗಿಂದಾಗ ತೋರಿಸ್ಬಿಡ್ತಾರು. ರೈತದವ ದೇಶದ ಬೆನ್ನೆಲುಬು ಅತ್ತಾರ. ಮತ್ತು ರೈತಗನ ಈ ನಮೂನಿ ತೊಂದರೆ ಆಗತೈತಿ ಅಂದ್ರ, ರೈತಗನ ಹೆಲ್ಪ್ ಮಾಡೋ ಸಂಬಂಧ ಮೀಡಿಯಾದವ್ರು ಬರ್ಲಿಲ್ಲ ಅಂದ್ರ ಇವೆಲ್ಲ ಮೀಡಿಯಾಗಳಿದ್ದು ಏನು ಪ್ರಯೋಜನ? ಇಡೀ ದೇಶಕ್ಕನ ಅನ್ನ ನೀಡವನ ರೈತ, ರೈತಗನ ತೊಂದರೆ ಬಂದೈತಿ ಅಂದ್ರೆ ಈಗ ಎಲ್ಲ ನಾವು ರೈತರತು ಎಲ್ಲ ಕೂಡ್ಕೊಂಡನ ಬಗೆಹರಿಸ್ಕೋಬೇಕಾಕತಿ. ಈಗ ಸಮಸ್ಯೆ ನಮಗ್ ಬಂದೈತಿ, ಸಮಸ್ಯೆ ಮತ್ಯಾರಿಗ್ ಬಂದಿಲ್ಲಲ್ಲ. ಹಿಂಗಾಗಿ ಯಾರು ಮನ್ಯಾಗ ಕೂತ್ ಜಾಸ್ತಿ ವಿಡಿಯೋ ನೋಡ್ತಿರ್ತಿರ್ಲ ಅವ್ರತ್ತು ಹೋಗ್ರಿ, ಎಲ್ಲ ಸ್ಟ್ರೈಕ್ ಮಾಡ್ರಿ. ಸ್ಟ್ರೈಕ್ ಮಾಡೋದ್ರಿಂದ ಎಷ್ಟು ಜಾಸ್ತಿ ಜನ ಕೂಡಿ ನಾವು ಸ್ಟ್ರೈಕ್ ಮಾಡ್ತೀವಲ್ಲ, ಅಷ್ಟು ಬೇಗ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಫ್ಯಾಕ್ಟ್ರಿ ಮಾಲೀಕರಾಗಿರ್ಬೋದು, ಫ್ಯಾಕ್ಟ್ರಿ ಆಡಳಿತದವರಾಗಿರ್ಬೋದು, ಎಲ್ಲರೂ ಬರ್ತಾರ. ಬಂದು ನಾವು ಬೇಡಿಕೆ ಇಟ್ಟದನ್ನ ಪರಿಶೀಲಿಸಿ ಅವಾಗನ ಬೆಲೆ ಜಾಸ್ತಿ ಮಾಡಾಕತಿ. ಹಿಂಗಾಗಿ ಯಾರು ವಿಡಿಯೋ ಹೊತ್ತು ನೋಡ್ತಿರ್ತಿರ್ಲ, ಹೋಗ್ರಿ, ಸ್ಟ್ರೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಎಲ್ಲರಿಗೂ ಈ ವಿಷಯ ತಲುಪಲಿ. ಅಷ್ಟು ಕರ್ನಾಟಕ ತುಂಬೆಲ್ಲ ಈ ಸುದ್ದಿ ಆಗಬೇಕು, ಕಬ್ಬಿನ ಬೆಲೆ ಜಾಸ್ತಿ ಆಗ್ಬೇಕು ಅನ್ನೋದನ್ನ ನಮ್ಮ ಉದ್ದೇಶ. ಅನ್ನ ನೀಡು ರೈತನ ತಾ ಬೆಳೆದಂತ ಬೆಲೆಗೆ ರೇಟ್ ಸಿಗುವತ್ತಂದ್ರ ಇನ್ನ ಈ ದೇಶದಾಗ ಹೆಂಗ ರೈತರಿಗೆ ಬೆಲೆ ಸಿಗ್ತೈತಿ ಅನ್ನೋದನ್ನ ನಮ್ಗೆ ದೊಡ್ಡ ಪ್ರಶ್ನೆ ಆಗ್ಬಿಟ್ಟೈತಿ.